Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಇವತ್ತಿನ ಈ vlog recipe ಯೊಂದಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಪೈನಾಪಲ್ ಐಸ್ ಕ್ರೀಮ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಇದನ್ನು ಹೆಲ್ದಿಯಾಗೂ ಮಾಡ್ಬೋದು, ಅನ್ಹೆಲ್ದಿಯಾಗೂ ಮಾಡ್ಬೋದು. ನಾನಿವತ್ತು ನಿಮ್ಗೆ ಎರಡನ್ನೂ ಹೇಳ್ತೀನಿ. ಪೈನಾಪಲ್ನ ಎರಡು ಪೈನಾಪಲ್ ತೊಗೊಂಡಿದ್ದೀನಿ. ಚೆನ್ನಾಗಿ ಚಾಪ್ ಮಾಡಿ ಅದನ್ನು ಅದರಲ್ಲಿರೋ ಎಲ್ಲ ಮುಳ್ಳು ಅದೆಲ್ಲ ತೆಗೆದ್ಬಿಟ್ಟು ನಾವು ಅದನ್ನು ಫ್ರೀಝರ್ಗೆ ಇಡಬೇಕು. ಎಷ್ಟು? ಆರು ಗಂಟೆ ಫ್ರೀಝರ್ಗೆ ಈ ಪೈನಾಪಲ್ನ ನಾವು ಸ್ಟೋರ್ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ. ಬೇಸಿಗೆ ಆಗಿರೋದ್ರಿಂದ ನಿಮ್ಮ ಮನೇಲಿ ಯಾವಾಗಲೂ ಈಗ ಮಕ್ಕಳು ಸ್ನ್ಯಾಕ್ಸ್ ಕೇಳ್ತಾ ಇರ್ತಾರೆ, ಅದಕ್ಕೊಂದು ಅನುಕೂಲ ಆಗಲಿ ಅಂತ ಈ ಯೋಚನೆ. ಸೊ ಇದನ್ನು ಪ್ರಿಪ್ರೇಷನ್ ಹಿಂದಿನ ದಿನವೇ ಮಾಡ್ತಾಯಿದ್ದೀನಿ. ಈ vlog ನ ಎರಡು ದಿನದ vlog ನ ನೀವು ನೋಡ್ತೀರಾ. ಇನ್ನು ಸಂಜೆ ನಮ್ಮ ಊರಿನ ಪಕ್ಕದಲ್ಲೇ ಇರೋ ಉಡುಗಿರಿ, ಅಂದರೆ ಉಡುಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ದಾರಿಯಲ್ಲಿ ಪುಷ್ಕರಣಿಯ ಒಂದು ನೋಟ, ಪುಷ್ಕರಣಿಯನ್ನು ತುಂಬ ನೀಟಾಗಿ ನೆಕ್ಸ್ಟ್ vlog ಲ್ಲಿ ತೋರಿಸ್ತೀನಿ ನಾನು. ಆನ್ the way ನಮ್ಮ ಊರಿಂದ ಉಡುಗಿರಿ ತಲುಪೋವರೆಗೂ ಏನು ಸಾಧ್ಯ ಅದನ್ನು ರೆಕಾರ್ಡ್ ಮಾಡಿದ್ದೀನಿ. ನಮ್ಮದು ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೀತಾರೆ. ಇದನ್ನು ಅಡಿಕೆ ನಗರಿ ಅಂತಲೂ ಕರೀತಾರೆ. ಚನ್ನಗಿರಿಯಿಂದ ಅಡಿಕೆ ನಗರಿ ಅಂತ ಕರೀತಾರೆ. ಇಲ್ಲೆಲ್ಲ ಅಡಿಕೆ ಜಾಸ್ತಿ. ಹಾಗೆ ನಮ್ಮೂರು ಮಾವಿಗೂ ಫೇಮಸ್ಸು, ಮಾವಿನ ಹಣ್ಣಿಗೂ ಫೇಮಸ್ಸು. ಇಲ್ಲಿ ಸಿಗುವಂಥ ಮಾವಿನ ಹಣ್ಣು ಬೇರೆ ರಾಜ್ಯಗಳಿಗೆ ಹೆಚ್ಚಾಗಿ ಹೋಗೋದು. ಬಾದಾಮಿ, ಆಪೂಸ್ ಮಾವಿನ ಹಣ್ಣೆಲ್ಲ ಗೋವಾ, ಮುಂಬೈ ಈ ಕಡೆಗೆ ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ಬನ್ನಿ ಇವತ್ತಿನ vlog ನ ಕಂಪ್ಲೀಟಾಗಿ ನೋಡಿ. ಇನ್ಫಾರ್ಮೇಷನ್ ಜೊತೆಗೆ recipe ಕೂಡ ನಿಮಗೆ ನೋಡಲಿಕ್ಕೆ ಸಿಕ್ಕುತ್ತೆ. ಆನ್ the way ನಾವು ಹಾಗೆ ನಾನು, ಸುಧಾ, ಅವ್ರ ಮಗ, ಹಾಗೆ ನಮ್ಮ ವಿಜಿ, ನಾಲ್ಕು ಜನ ಎರಡು ಸ್ಕೂಟ್ರ್ ತೊಗೊಂಡು ಹೋಗಿದ್ದು. ನಮ್ಮ ಮನೆಯವ್ರು ಬ್ಯುಸಿ ಇದ್ದಿದ್ದರಿಂದ ನಾವು ಒಂದು ಅಡ್ವೆಂಚರ್ ಆಗುತ್ತೆ, ಹಾಗೆ ಒಂದು ಲಾಂಗ್ ಡ್ರೈ ರೈಡ್ ಕೂಡ ಆಗುತ್ತೆ ಅಂದ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿ ಅನಿಸ್ತು. ಯಾಕಂದರೆ ನಾವು ಹೊರಟಿದ್ದೆ ಸಂಜೆ ಆಗಿದ್ದರಿಂದ ನಮಗೆ ಭಾಳ ಪ್ಲೆಸೆಂಟಾಗಿ ಅನಿಸ್ತಾ ಇತ್ತು ಕ್ಲೈಮೇಟು. ಹಾಗೆ ದಾರಿಯುದ್ದಕ್ಕೂ ನಿಮಗೆ ಅಡಿಕೆ ನೋಡಲಿಕ್ಕೆ ಸಿಗುತ್ತೆ. ತುಂಬ ನನ್ನ ವೀಡಿಯೋದಲ್ಲಿ ಇತ್ತೀಚೆಗೆ ಪರಿಸರನೇ ನೋಡ್ತಾ ಇರ್ತೀರ. ಹೌದು, ಯಾರಿಗೆ ಏನು ಅಭಿರುಚಿ ಇರುತ್ತಲ್ಲ ಅವರ ವೀಡಿಯೋಗಳಲ್ಲಿ ನೀವು ಅದನ್ನೇ ನೋಡಲಿಕ್ಕೆ ಜಾಸ್ತಿ ಸಿಕ್ಕತ್ತೆ. ಕೆಲ ಒಬ್ಬೊಬ್ರಿಗೆ ಒಂದೊಂದು ರೀತಿಯ life ಸ್ಟೈಲ್ಸ್ ಇಷ್ಟ, ಒಂದೊಂದು ವಸ್ತುಗಳ ಬಗ್ಗೆ ಕ್ರೇಜ್ ಜಾಸ್ತಿ, ಒಂದೊಂದು ಜಾಗದ ಬಗ್ಗೆ ಹೆಚ್ಚು ಆಸಕ್ತಿ, ಆ ಥರ ತೋರಿಸ್ತಾ ಇರ್ತಾರೆ. ಕೆಲವು ವ್ಲಾಗ್ಸಲ್ಲಿ ಓನ್ಲಿ ಫ್ಯಾಷನ್ ಇದ್ದರೆ, ಕೆಲವು ವ್ಲಾಗ್ಸಲ್ಲಿ ಓನ್ಲಿ ರೆಸಿಪೀಸ್, ಅವರವರ ಅಭಿರುಚಿಯನ್ನು ನೀವು ನೋಡ್ತಾ ಇರ್ತೀರ. ನನಗೆ ಹೆಚ್ಚೆಚ್ಚಾಗಿ ಪರಿಸರದ ಬಗ್ಗೆ ಒಲವು ಜಾಸ್ತಿ, ಹಾಗಾಗಿ ನಿಮಗೆ ಪರಿಸರ ನೋಡಲಿಕ್ಕೆ ಜಾಸ್ತಿ ಸಿಕ್ಕತ್ತೆ. ನಮ್ಮ ಊರಿಂದ ಬರೀ ಎಂಟು ಕಿಲೋಮೀಟರ್ ದೂರದಲ್ಲಿರುವಂಥ ಉಡುಗಿರಿ ರಂಗನಾಥ ಸ್ವಾಮಿ. ಉಡುಗಿರಿ ಅಂದರೆ ಮುಂಚೆ ತುಂಬ ಉಡ ಇದ್ವಂತೆ. ನೀವಲ್ಲಿ ಮೇಲೆ ಲೈಟ್ ನೋಡ್ತಾ ಇದ್ದರೆ ಒಂದು ಚಿಕ್ಕ ಗೋಪುರ ನೋಡ್ಲಿಕ್ಕೆ ಸಿಕ್ಕುತ್ತೆ ನಿಮಗೆ. ಅದೇ ರಂಗನಾಥ ಸ್ವಾಮಿ ದೇವಸ್ಥಾನ.
ಬೆಟ್ಟದ ಮೇಲೆ ಇದೆ, ಬಟ್ ತುಂಬ ಎತ್ತರವಾದ ಬೆಟ್ಟ ಅಲ್ಲ. Even four wheelers two wheelers ಎರಡೂ ದೇವಸ್ಥಾನದ ಬಾಗಿಲು ತನಕನೂ ಹೋಗುತ್ತೆ. ಹಾಗಾಗಿ ಯಾರಾದರೂ ಆನ್ the way ಚಿಕ್ಕಮಂಗ್ಳೂರಿಗೆ ಹೋಗಿದ್ರೆ ಕಡೂರು, ಬೀರೂರು, ಅರಸೀಕೆರೆ ಈ ರೂಟಲ್ಲಿದ್ದರೆ ನೀವು ಈ ಉಡುಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡ್ಬೋದು. ಸುಪ್ರಸಿದ್ಧವಾದ ಲಕ್ಷ್ಮೀ ದೇವಸ್ಥಾನ ಕೂಡ ಇಲ್ಲೇ ಇದೆ. ರಂಗನಾಥ ಸ್ವಾಮಿ ಹಿಂಭಾಗಕ್ಕೆ ಲಕ್ಷ್ಮೀ ದೇವರಿದ್ದಾರೆ. ಲಕ್ಷ್ಮೀ ದೇವರು ದೇವ್ ದೇವ್ ಸಾರಿ ಲಕ್ಷ್ಮೀ ದೇವರು ತುಂಬಾ ಫೇಮಸ್ಸು. ಹುಣ್ಣಿಮೆಯಂದು ಸಾವಿರಾರು ಜನ ಸೇರ್ತಾರೆ, ದಾಸೋಹ ಇರುತ್ತೆ, ತುಂಬ ಚೆನ್ನಾಗಿ ಪೂಜೆಗಳು ನಡೆಯುತ್ತೆ. ಹರಕೆಗಳು ಕಟ್ಕೊಳ್ಳೋರು ಹಡ ಹರಕೆ ಕಟ್ಟಿರ್ತಾರೆ. ತುಂಬ ಅಂದರೆ ತುಂಬಾ ಸುಪ್ರಸಿದ್ಧವಾದ ಲಕ್ಷ್ಮೀ ದೇವಿ ದೇವಸ್ಥಾನ ಇದು ಉಡುಗಿರಿ ರಂಗನಾಥ ಸ್ವಾಮಿಯ ದೇವಸ್ಥಾನ. ಮೇನ್ ರೋಡಿಂದ ಈ ರೀತಿ ದೇವಸ್ಥಾನದ ಬಾಗಿಲವರೆಗೂ ನಾವು ಗಾಡಿಯಲ್ಲಿ ಹೋಗ್ಬೋದು. Either four wheeler or two wheeler ಯಾವುದಾದ್ರೂ ಓಕೆ, ದೇವಸ್ಥಾನದ ತನಕ ತಲುಪ್ತೀವಿ. ದೇವಸ್ಥಾನದ ದ್ವಾರ ಬಾಗಿಲೇ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಈ ದೇವಸ್ಥಾನಕ್ಕೆ ತುಂಬ ದೊಡ್ಡ ಇತಿಹಾಸ ಇದೆ. ಇದು ಇಂದೇನು ಇನ್ ಇವತ್ತಿಂದು ನಿನ್ನೆ ದೇವಸ್ಥಾನ ಅಲ್ಲ, ತುಂಬ ಹಳೆಯ ಶತಮಾನಗಳ ದೇವಸ್ಥಾನ ಆಗಿರೋದ್ರಿಂದ ತುಂಬಾ ವಿಶೇಷತೆಗಳುಳ್ಳ ದೇವಸ್ಥಾನ. ಹಾಗೆ ಇಲ್ಲಿರೋ ಅರ್ಚಕರನ್ನ ನಾವು ಲಾಸ್ಟ್ ಟೈಮ್ ಆಲ್ರೆಡಿ ನಿಮಗೆ ಶೂಟ್ ಮಾಡಿ ತೋರಿಸಿದ್ದೆ. ವಿಚಾರಿಸಿದಾಗ ಏನು ಹೇಳಿದರು ಅಂದರೆ, ಇದು ಹರಿಹರ ಅಂದರೆ ಶಿವ ಮತ್ತು ವಿಷ್ಣು ಇಬ್ಬರ ಸಮಾಗಮದ ದೇವಸ್ಥಾನ ಅಂತ ಹೇಳ್ತಾರೆ. ಆ ದೇವರು ಒಡೆದು ಮೂಡಿದ ದೇವರಿಗೆ ವಿಭೂತಿ ಇತ್ತು, ತ್ರಿಶೂಲ, ನಾಮ, ಶಂಕು, ಚಕ್ರ ಎಲ್ಲ ಇದ್ದಿದ್ದರಿಂದ ಈ ರಂಗನಾಥ ಸ್ವಾಮಿಗೆ ಹರಿಹರ ಇಬ್ಬರೂ ಸ ಸೇರಿರುವಂಥ ದೇವಸ್ಥಾನ ಅಂತ ಹೇಳ್ತಾರೆ. ಹೆಚ್ಚಾಗಿ ಲಕ್ಷ್ಮಿ ಇರೋದ್ರಿಂದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತಲೇ ನಾವು ಕರೆಯೋದು. ಇಲ್ಲಿ ನಾನು ಹಾಕ್ಕೊಂಡಿರೋ ಡ್ರೆಸ್ ಕೂಡ ಕವಿತಾ ಅವರ ಬಟರ್ಫ್ಲೈಸ್ ಟ್ರೆಂಡ್ಸ್ ಕವಿತಾ ಅವರ ಒಂದು ಕಾಟನ್ ಕುರ್ತಾ. ನಾ ಆಲ್ರೆಡಿ ಹೇಳಿದೆ, ಒಂದು ನಿಧಿ ಸಿಕ್ಕಂಗೆ ಆಗಿದೆ ನನಗೆ ಕಾಟನ್ ಬಟ್ಟೆಗಳು ಮತ್ತು ಕಂಫರ್ಟೇಬಲಾಗಿ ಹಾಕ್ಕೊಳ್ಳೋಕ್ಕೆ. ಎಲ್ಲ ತ್ರೀ ಫೋರ್ ಸ್ಲೀವ್ಸ್ ಹಾಕಿ ಹಾಕಿ ಸಾಕಾಗಿ ಹೋಗಿತ್ತು. ನಿಜವಾಗ್ಲೂ ಇವಾಗ ಉಸಿರಾಡ್ತಾ ಇದ್ದೀನೇನೋ ಅನ್ನೋ ಒಂದು ಭಾವನೆ ನನಗೆ. ನಾವು ಅಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ, ಯಾಕಂದರೆ ಕತ್ಲಾಗ್ಬಿಟ್ರೆ ಆಗಲ್ಲ ಅಂತ ಮುಂಚೆ ಫೋಟೋ ಎಲ್ಲ ತೆಗೆಸ್ಕೊಂಡು ಆನಂತರ ದೇವಸ್ಥಾನದ ಒಳಗಡೆ ಹೋದ್ವಿ. ಈಗೆಲ್ಲ ಅದೇ ಅಲ್ವಾ ಮೆಮೊರೀಸ್, ಏನೂ ಮಾಡೋಕ್ಕಾಗದಿದ್ರು ಅಟ್ಲೀಸ್ಟ್ ಮೆಮೊರೀಸ್ನ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ನೆನಪುಗಳಿಗೆ ಸಾವಿಲ್ಲ. ಹಾಗೆ ಅಲ್ಲಿ ರಂಗನಾಥ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ರ ಹೊತ್ಕೊಂಡಿದ್ರು. ಸೊ ನಾವು ನಿಂತ್ಕೊಂಡು ದೇವರ ದರ್ಶನ ಪಡ್ಕೊಂಡು ನೋಡಿ, ಅದೆಷ್ಟು ಚೆನ್ನಾಗಿದೆ ಪಲ್ಲಕ್ಕಿ, ನವಿಲಿನ ಪಲ್ಲಕ್ಕಿ, ನವಿಲು ಇರುವಂಥ ಪಲ್ಲಕ್ಕಿಯ ಮೇಲೆ ರಂಗನಾಥ ಸ್ವಾಮಿಯನ್ನು ಕೂರಿಸಿದ್ದಾರೆ. ನಿಮಗೆ ಹತ್ತಿರದಿಂದ ದೇವರ ದರ್ಶನ ಕೂಡ ಮಾಡಿಸ್ತೀನಿ. ಅಂದರೆ ಅವತ್ತು ನಾವು ಹೋಗಿದ್ದು ಏನಂದರೆ ವಿಶೇಷವಾಗಿತ್ತು, ಶನಿವಾರ ಆಗಿದ್ದರಿಂದ ರಂಗನಾಥ ಸ್ವಾಮಿಯ ಉತ್ಸವ ಮೂರ್ತಿನ ಹೊರಗಡೆ ತೆಗೆದಿರು. ಹಾಗೆ ಕೆಲವರು ಹರಕೆ ಹೊತ್ಕೊಂಡಿರ್ತಾರೆ, ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ, ನಮ್ಮ ಮನೇಲಿ ಕೂರಿಸಿ ದೇವರ ಪೂಜೆ ಮಾಡ್ತೀವಿ ಅಂತ. ಆ ಥರ ಮನೆಗಳಿಗೂ ಕರ್ಕೊಂಡು ಹೋಗಿರ್ಬೋದು. ನಮಗೆ ಇದರ ಹಿಂದೆ ಏನಾಗಿತ್ತು ಗೊತ್ತಿಲ್ಲ, ಅಲ್ಲಿ ಬಂದಾಗ ಆಲ್ರೆಡಿ ಈ ಪಲ್ಲಕ್ಕಿಯನ್ನು ಹೊತ್ಕೊಂಡಿದ್ರು. ಇದು ಸ್ವಾಮಿಯ ಗರುಡ ಕಂಬ. ಸಾಮಾನ್ಯವಾಗಿ ವಿಷ್ಣು ದೇವಸ್ಥಾನ, ಕೃಷ್ಣನ ದೇವಸ್ಥಾನ ಅಥವಾ ಗೋವಿಂದರಾಯನ ದೇವಸ್ಥಾನ, ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಗರುಡನ ಗರುಡ ಕಂಬದ ಹತ್ರ ಗರುಡನ ದೇವಸ್ಥಾನ ಇರುತ್ತೆ. ಸೊ ಇಲ್ಲೂ ಕೂಡ ನೀವು ಗರುಡನ ನೋಡ್ಬೋದು. ಗರುಡ ವಿಷ್ಣುವಿನ ವಾಹನ. ತುಂಬ ನೋಡಲಿಕ್ಕೆ ಏನೋ ಒಂದು ಸಂಭ್ರಮ ನಮಗೆ, ಯಾಕಂದರೆ ಹಳೆಯ ದೇವಸ್ಥಾನಗಳೇ ಹಾಗೆ ಹೆಚ್ಚೆಚ್ಚು ನಮಗೆ ಭಕ್ತಿಯನ್ನು ಮೂಡಿಸುತ್ತೆ. ನನ್ನ ಅನಿಸಿಕೆನ ಅಥವಾ ನಿಮ್ಮೆಲ್ರಿಗೂ ನಿಮ್ಮೆಲ್ಲರ ಅಭಿಪ್ರಾಯ ಕೂಡ ಶೇರ್ ಮಾಡಿ. ಇಸ್ಕಾನ್ ಟೆಂಪಲ್ಗೆ ಹೋದಾಗ ನನ್ನ ಅಭಿಪ್ರಾಯ ತಿಳಿಸ್ತಾ ಇದ್ದೀನಿ, ಯಾರೂ ಅನ್ಯಥಾ ಭಾವಿಸ್ಬೇಡಿ. ಇಸ್ಕಾನ್ ಟೆಂಪಲ್ಗೆ ಹೋದಾಗ ನನಗನ್ಸೋದು ನಮ್ಮ ಏನಂದರೆ ಶಿಲೆಗಳಲ್ಲಿ ಅಥವಾ ನಮ್ಮ ಕಲ್ಲಿನಲ್ಲಿ ಇದ್ದ ದೇವ್ರಿಗೂ ಆ ಅಲ್ಲಿ ಕೂರಿಸಿರೋ ದೇವ್ರುಗಳಿಗೂ ತುಂಬ ವ್ಯತ್ಯಾಸ ಇದೆ. ಆ ಭಕ್ತಿ ನನ್ನಲ್ಲಿ ಬರ್ತಾ ಇಲ್ವೇನೋ ಅಂತ ನನಗನ್ಸುತ್ತೆ. ನಿಮಗೂ ಹಾಗೆ ಅನಿಸುತ್ತಾ ಅಥವಾ ನಿಮ್ಮ ಅಭಿಪ್ರಾಯಗಳನ್ನು ಶೇರ್ ಮಾಡಿ. ಯಾಕಂದರೆ ಇಸ್ಕಾನಲ್ಲಿ ನನಗೆ ಇವತ್ತಿನವರೆಗೂ ಹರೇ ರಾಮ ಹರೇ ಕೃಷ್ಣ ಹೇಳ್ಕೊಂಡು ಹೋಗುವಾಗ ಇರೋವಂಥ ಆ ಭಕ್ತಿ, ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿದಾಗ ನಿಂತು ಎರಡು ನಿಮಿಷ ಭಕ್ತಿಯಿಂದ ಬೇಡ್ಕೋಬೇಕು ಅಂತ ನನಗೆ ಅನಿಸೇ ಇಲ್ಲ. ಅದು ಏನೋ ಗೊತ್ತಿಲ್ಲ, ನಂದು ನನ್ನದೇ ತಪ್ಪು ಕೂಡ ಇರ್ಬೋದು. ಬಟ್ ನಿಮ್ಮ ಅಭಿಪ್ರಾಯಗಳನ್ನು ನೀವು ಹಂಚ್ಕೊಳ್ಳೋಕ್ಕೆ ಇಲ್ಲಿ ವೇದಿಕೆ ಇದೆ, ಸ್ವಾಗತ. ಸೊ ಇದು ರಂಗನಾಥ ಸ್ವಾಮಿ ಲಕ್ಷ್ಮೀ ನೀವು ನೋಡ್ಬೋದು. ಇದು ಅಂದರೆ ನಾ ಹೇಳ್ದಂಗೆ ಇತಿಹಾಸ ಉಳ್ಳ ದೇವಸ್ಥಾನ, ಸುಪ್ರಸಿದ್ಧವಾದ ದೇವಸ್ಥಾನ. ಮಿಸ್ ಮಾಡದೆ ಒಂದು ಭೇಟಿ ಕೊಡಿ. ತುಂಬ ಪ್ರಶಾಂತವಾಗಿದೆ. ಹಾಗೆ ಹೆಚ್ಚು ಜಾಗ ಇರೋದ್ರಿಂದ ಜನ ಜಾಸ್ತಿ ಇದ್ದರೂ ಇಲ್ಲಿ ಇಕ್ಕಟ್ಟು ಅನ್ಸಲ್ಲ. ಲಕ್ಷ್ಮೀ ದೇವತೆ ದೇವಿ ತುಂಬಾ ಫೇಮಸ್. ಏನಕ್ಕೆ ಅಂದರೆ ತುಂಬ ಜನ ಇಲ್ಲಿ ಕುತ್ಕೊಂಡು ಅಪ್ಪಣೆ ಕೇಳ್ತಾರೆ. ಲಕ್ಷ್ಮಿಯನ್ನು ಕೇಳಿನೇ ಮುಂದುವರಿಯೋದು. ಇಲ್ಲಿ ಸುತ್ತಮುತ್ತ ಊರಿನ ಜನರ ಒಂದು ನಂಬಿಕೆ ಎಷ್ಟು ಚೆನ್ನಾಗಿದೆ ಅಂದರೆ, ಹುಣ್ಣಿಮೆ ದಿನ ಸಾಲು ಸಾಲು ಜನ ಕಿಕ್ಕಿರಿದು ನಿಂತಿರ್ತಾರೆ ಅಪ್ಪಣೆ ಕೇಳೋಕ್ಕೆ, ಪೂಜೆ ಮಾಡಿಸ್ಲಿಕ್ಕೆ, ದೇವರ ದರ್ಶನ ಪಡ್ಕೊಳ್ಳಿಕ್ಕೆ. ನಾವು ಕೂಡ ಇವತ್ತು ಲಕ್ಷ್ಮಿಯನ್ನು ತುಂಬ ಹತ್ತಿರದಿಂದ ದರ್ಶನ ಪಡ್ಕೊಂಡ್ವಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾಲ್ಕೈದು ಜನ ಕೂತಿದ್ದಾರೆ. ಅವರು ಕೂತಿರೋದು ಕೇಳ್ತಾಯಿದ್ರು, ಅಮ್ಮ ಅಪ್ಪಣೆ ಕೊಡು, ನೀನು ಹೇಳು ಆಗತ್ತಾ ಇಲ್ವಾ ಅಂತ, ನೀನು ಒಂದು ಅಪ್ಪಣೆ ಕೊಟ್ಟರೆ ನಾವು ಮುಂದುವರಿತೀವಿ ಅಂತ ಕೇಳ್ತಾನೆ ಇದ್ದರು. ಪಾಪ ಅಪ್ಪಣೆ ಆಗಿರಲಿಲ್ಲ, ನಾವು ತುಂಬ ಹೊತ್ತು ನಿಂತ್ಕೊಳ್ಳಿಲ್ಲ, ನಮ್ಮದೆಲ್ಲ ಏನು ಕೇಳೋದಿರಲಿಲ್ಲ. ದೇವರ ದರ್ಶನ ಮಾಡಿದ್ವಿ, ಅಲ್ಲಿಂದ ನಾವು ಹೊರಟ್ವಿ. ಸೊ ಇದು ಪೂರ್ತಿ ಆ ದ್ವಾರ ಬಾಗಿಲೇನಿದೆ ಪೂರ್ತಿ ಬೆಳ್ಳಿಯಿಂದ ಲೇಪನ ಮಾಡಿದ್ರಿಂದ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಅದು ನೋಡಲಿಕ್ಕೆ. ಇದು ಹೊಸದಾಗಿ ಮಾಡಿದ್ದಾರೆ, ಇಷ್ಟು ದಿವಸ ಇದಿರಲಿಲ್ಲ. ಅದು ನೋಡಿದಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗಿದೆ. ಹಾಗೆ ಭಕ್ತಾದಿಗಳು ಏನು ಗೊತ್ತಾ, ನಿಜವಾಗ್ಲೂ ಏನು ಹೇಳ್ತಾರೆ, ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡ್ಕೋಬೋದು, ಅಥವಾ ಬ್ಲ್ಯಾಕ್ ಮನಿನ ಏನು ಮಾಡಬೇಕು ಅಂತ ಗೊತ್ತಿಲ್ಲದಿರೋರು ಹೆಚ್ಚಾಗಿ ದೇವಸ್ಥಾನಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತ ನಾನು ಕೇಳಿರೋದು. ಗೊತ್ತಿಲ್ಲ, ಭಕ್ತಿಯಿಂದ ಕೊಡೋರು ಸುಮಾರು ಜನ ಇದ್ದಾರೆ. ಅದ್ರ ನಡುವೆ ಈ ಥರ ದುಡ್ಡು ಕೂಡ ಬರುತ್ತೆ ದೇವಸ್ಥಾನಕ್ಕೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇರ್ಬೋದು. ಲಕ್ಷ್ಮೀ ನೋಡ್ಕೋಬೋದು, ನೀವು ಕೂಡ ದರ್ಶನ ಪಡ್ಕೊಳ್ಳಿ. ಯಾಕಂದರೆ ತುಂಬ ದೂರ ಇರೋರು, ಯಾವುದ್ಯಾವುದೋ ರಾಜ್ಯದಲ್ಲಿರೋರು ಬರೋಕ್ಕೆ ಸಾಧ್ಯ ಇಲ್ಲ ಆ ಸೈಡೆಲ್ಲ ಅನ್ನೋರಿಗೆ ಒಂದು ದರ್ಶನ ಮಾಡ್ಕೊಳ್ಳೋಕ್ಕೆ ಅವಕಾಶ. ಯಾಕಂದರೆ ದೇವಸ್ಥಾನಗಳು ತುಂಬ ಪ್ರಸಿದ್ಧಿ ಹೊಂದಿದೆ, ಒಂದಕ್ಕಿಂತ ಒಂದು ಹೆಚ್ಚು ಫೇಮಸ್ ಆಗಿರೋ ದೇವಸ್ಥಾನಗಳು. ಇದು ಪುರಾತನವಾದ ದೇವಸ್ಥಾನ ಅನ್ನೋಕ್ಕೆ ಇದೆಲ್ಲ ಸಾಕ್ಷಿ. ಗೋಡೆಯ ಮೇಲೆ ಕೆತ್ತಿರುವಂಥ ಈಶ್ವರ, ನಂದಿ, ಹಾಗೆ ಲಕ್ಷ್ಮಿಯ ಎದುರುಗಡೆ ಎದುರು ಭಾಗದಲ್ಲಿರುವಂಥ ನಾಗರಕಲ್ಲು, ಅತಿ ಎತ್ತರವಾದ ನಾಗರಕಲ್ಲು ಇದು. ತುಂಬ ಏನಂದರೆ ಭಕ್ತಿಪೂರ್ವಕವಾದ ದೇವಸ್ಥಾನ. ನಾವಂತೂ ಬೇಜಾರಾದಾಗ ಒಂದು ಮನಸ್ಸು ಹಗುರ ಮಾಡ್ಕೊಳ್ಳೋಕ್ಕೂ ಕೂಡ ಈ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ. ಅಂದರೆ ಈ ದೇವಸ್ಥಾನಕ್ಕೆ ಸ್ಪೆಷಲಿ. ಯಾಕೆ ಅಂದರೆ ಉಸಿರು ಕಟ್ಸಲ್ಲ ವಾತಾವರಣ ತುಂಬ ಸ್ಪೇಷಿಯಸ್ ಆಗಿದೆ. ಕುತ್ಕೊಂಡು ಆ ತಂಪಾದ ಗಾಳೀಲಿ ಹೆಚ್ಚು ಹೆಚ್ಚಾಗಿ ಸಂಜೆಯ ಸಮಯದಲ್ಲೇ ಹೋಗೋದು. ನಮ್ಮ ಊರಿಂದ ಎಂಟೇ ಕಿಲೋಮೀಟರ್ ಇರೋದ್ರಿಂದ ಕುತ್ಕೊಂಡು ಸ್ವಲ್ಪ ಹೊತ್ತು ದರ್ಶನ ಮಾಡಿಕೊಂಡು ಬರೋ ಒಂದು ವಾಡಿಕೆ ನಾವು ಮಾಡ್ಕೊಂಬಂದಿದ್ದೀವಿ. ಹಾಗೆ ಇಲ್ಲಿಂದ ನಾಗರಕಲ್ಲನ್ನ ನೀವು ನೋಡ್ಬೋದು. ಇದು ನೋಡಿದಾಗ ಯಾಕೆ ಈ ಥರ ಇದೆ ಅಂತ ಅನಿಸ್ತು. ಹಿಂಭಾಗಕ್ಕೆ ಹೋಗಿ ನೋಡಿದಾಗೆ ನಮಗೂ ಅರ್ಥ ಆಗಿದ್ದು, ಓಕೆ ನಾಗರಕಲ್ಲು ಹಿಂಭಾಗದಿಂದ ಮುಂಭಾಗಕ್ಕೆ ಬಂದಿದೆ ಅಂತ. ತುಂಬ ವಿಶೇಷ ಅನಿಸ್ತು. ಅಲ್ಲಿ ಒಬ್ಬರು ನಮಸ್ಕಾರ ಮಾಡೋಕ್ಕೆ ಬಂದು ಬಂದಿರೋರು ಹೇಳಿದ್ದು ಇದು ರಾಹು ಕೇತು ಅಂದರು. ನನಗೆ ನಿಜವಾಗ್ಲೂ ಅರ್ಥ ಆಗಲಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳ್ಬೋದು. ನೋಡಿ ನಾಗಪ್ಪ ಹೇಗಿದೆ ಅಂತ, ಹಿಂಭಾಗದಿಂದ ಮುಂಭಾಗಕ್ಕೆ ಬಂದಿದೆ. ತುಂಬ ವಿಶೇಷ ಅನಿಸಿದ್ದು ನಮಗೆ ಇದನ್ನು ನೋಡಿ. ರಾಹು ಕೇತು ಅಂದರೆ ಏನು, ನಮಗೆ ನವಗ್ರಹಗಳ ಬಗ್ಗೆ ಅವ್ರು ಹೇಳಿದ್ರು. ಬಟ್ ಇಲ್ಲಿ ಯಾವುದೇ ನವಗ್ರಹ ಇರಲಿಲ್ಲ. ಯಾ ಅವ್ರು ಯಾವುದ್ರ ಬಗ್ಗೆ ಹೇಳಿದ್ರು ಅಂತಲೂ ಗೊತ್ತಾಗಲಿಲ್ಲ. ಜಸ್ಟ್ ನಾವು ತುಂಬ ಅದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಕ್ಕೂ ಹೋಗಲಿಲ್ಲ, ದರ್ಶನ ಮಾಡ್ಕೊಂಡು ಬಂದಿದ್ವಿ ಅಷ್ಟೇ. ನೋಡಿ, ನಿಮ್ಗೆ ಯಾರಿಗಾದ್ರೂ ಅದ್ರ ಬಗ್ಗೆ ನಾಲೆಜ್ ಇದ್ದರೆ ನನಗೆ ಶೇರ್ ಮಾಡಿ ಅಥವಾ ಒಂದು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಕತ್ಲಾಗ್ತಾಯಿತ್ತು. ಅದಕ್ಕಿಂತ ಹೆಚ್ಚಾಗಿ ಮಿಂಚು ಗುಡುಗು ಸ್ಟಾರ್ಟ್ ಆಯಿತು. ಇನ್ನೇನು ಮಳೆ ಶುರು ಆಗಿಬಿಟ್ರೆ ನಾವು ಎಲ್ಲರೂ ಟೂ ವೀಲರಲ್ಲಿ ಬಂದಿದ್ದರಿಂದ ಸಿಗಾಕೋತೀವಿ ಅಂದ್ಕೊಂಡು ಬೇಗನೆ ಹೊರಟ್ವಿ ಅಲ್ಲಿಂದ. ದಾರಿಯುದ್ದಕ್ಕೂ ತಂಪಾದ ಗಾಳಿ, ಬೇಸಿಗೆಯಲ್ಲಿ ಎಷ್ಟು ಗಾಳಿ ಇದ್ರೂ ನಮಗೇನು ಅನಿಸಲ್ಲ, ತುಂಬ ಖುಷಿ ಅನಿಸುತ್ತೆ ಆಚೆ ಕಡೆ ಹೋಗ್ಲಿಕ್ಕಲ್ವ. ಸೊ ನಾವು ಹಾಗೆ ಒಂದು ಖುಷಿಯಾಗಿ ಅಲ್ಲಿಂದ ಬಂದ್ವಿ. ಮನೆಗೆ ಬಂದು ಮತ್ತು ರಾತ್ರಿ ಅಡುಗೆ ಊಟ ಹೀಗೆ ತುಂಬ ಚೆನ್ನಾಗಿ ನಮ್ಮ ಸಮಯ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಜನ ಇದ್ದಷ್ಟು ನಮಗೆ ಮಾತು ಕತೆ ಕೆಲಸ ಹೊತ್ತು ಹೋಗ್ತಾ ಇರೋದು ನಮಗೆ ಅನುಭವ ಆಗ್ತಾ ಇಲ್ಲ. ಅದ್ರ ನಡುವೆ ಮೊನ್ನೆ ಸೀರೆ ವಿಡಿಯೋ ಬೇರೆ ಹಾಕಿದ್ದೆ, ತುಂಬ ಆರ್ಡರ್ಸ್ ಬಂದಿದೆ. ಎಲ್ಲ ಆರ್ಡರ್ಸ್ನೂ ನಾವು ಚೆಕ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮ ಆರ್ಡರ್ಸ್ಗಳನ್ನು ಆದಷ್ಟು ಬೇಗ ತಲುಪಿಸ್ತೀನಿ ಅಂತಲೂ ಪ್ರಾಮಿಸ್ ಮಾಡ್ತೀನಿ. ಒಂದು ವ್ಯೂ ಮುಂಚೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಇಲ್ಲಿ ಚೌಲ್ಟ್ರಿ ಅಂದರೆ ಒಂದು ಮ್ಯಾರೇಜ್ ಹಾಲ್ ಮಾಡಿರೋದ್ರಿಂದ ಕೆಳಗಡೆ ನಮಗೆ ವ್ಯೂ ನೋಡಲಿಕ್ಕೆ ಅಡ್ಡ ಅನಿಸ್ತಾ ಇದೆ. ನಾನು ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ, ಉದ್ದಗಲಕ್ಕೂ ಊರು ಕಾಣಿಸುತ್ತೆ, ಚನ್ನಗಿರಿ ಕೂಡ ಕಾಣಿಸ್ತಾ ಇತ್ತು. ಈಗ ಅಷ್ಟು ಒಳ್ಳೆಯ ವ್ಯೂ ಇಲ್ಲಿಂದ ಇಲ್ಲ. ಆದರೂ ಒಂದು ಪ್ರಯತ್ನ ಮಾಡಿ ಚಿಕ್ಕ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ಇದು ಲಕ್ಷ್ಮಿ, ಇದು ಬಹಳ ಚೆನ್ನಾಗಿತ್ತು. ಹಾಗಾಗಿ ಒಂದು ವಿಡಿಯೋ ತೊಗೊಳ್ಳೋಣ ಅಂತ. ಲಕ್ಷ್ಮಿ, ಗಜಲಕ್ಷ್ಮಿ, ಎರಡೂ ಕಡೆ ಆನೆ ಇರುವಂಥ ಲಕ್ಷ್ಮಿ. ತುಂಬ ಚೆನ್ನಾಗಿ ದೇವಸ್ಥಾನ ನಿರ್ಮಾಣ ಆಗಿದೆ. ಹೊಸದಾಗಿ ತುಂಬ ಆಲ್ಟ್ರೇಷನ್ಸ್ ಮಾಡಿಸಿದ್ರು. ಮೂಲ ದೇವಿ ಹಾಗೆ ರಂಗನಾಥ ಸ್ವಾಮಿ ಮೂಲ ಗರ್ಭಗುಡಿ ಅದೆಲ್ಲ ಪುರಾತನವಾದದ್ದು ಹೇಗಿತ್ತೋ ಹಾಗೆ ಮೇಂಟೈನ್ ಮಾಡಿದ್ದಾರೆ. ಅದು ತುಂಬ ಸಂತೋಷ ಕೊಡುವಂಥದ್ದು. ಕೆಲವು ಸಲ ಏನು ಮಾಡ್ತಾರೆ ಅಂದರೆ ದೇವ್ರನ್ನ ಅದೇ ದೇವ್ರನ್ನ ತೆಗೆದು ಮತ್ತೆ ಪ್ರತಿಷ್ಠಾಪನೆ ಮಾಡಿ ಹೊಸ ದೇವಸ್ಥಾನ ಕಟ್ಟಿಸ್ತಾರೆ. ಅದಕ್ಕಿಂತ ಹೇಗಿತ್ತೋ ಹಾಗೆ ನಾವು ಇಟ್ಕೊಂಡು ನಾವು ದೇವಸ್ಥಾನನ ಅಭಿವೃದ್ಧಿಗೊಳಿಸೋದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ತುಂಬ ವಿಚಾರಗಳು ನಾನು ಮಾಡ್ತಾ ಇರೋದು ತರ್ಕಕ್ಕೆ ಈಡಾಗುತ್ತೋ ಏನೋ ಗೊತ್ತಿಲ್ಲ, ಸಹಿಸ್ಕೊಳ್ಳಿ. ಯಾಕೆ ಅಂದರೆ ಕೆಲವೊಂದು ಸಲ ಮನಸ್ಸಲ್ಲಿದ್ದಿದ್ದು ಬರುತ್ತೆ, ಕೆಲವರಿಗೆ ಅದು ತಪ್ಪು ಅನಿಸ್ಬೋದು, ಕೆಲವರಿಗೆ ಸರಿ ಅನಿಸ್ಬೋದು. ಬಟ್ ಅಭಿಪ್ರಾಯಗಳು ಅವ್ರವ್ರಿಗೆ ಬಿಟ್ಟಿದ್ದು. ನನ್ನ ಅನಿಸಿಕೆಗಳು ಮಾತ್ರ ನಾನಿಲ್ಲಿ ಹಂಚ್ಕೋಬೋದು. ಇದು ಶ್ರೀ ಕ್ಷೇತ್ರ ಉಡುಗಿರಿ, ಉಡುಗಿರಿಯ ರಂಗನಾಥ ಸ್ವಾಮಿ. ನೀವು ದಯವಿಟ್ಟು ಯಾರಾದರೂ ಹೋಗ್ತಾ ಇದ್ದರೆ ಬರ್ತಾಯಿದ್ರೆ ದೇವಸ್ಥಾನಕ್ಕೆ ಭೇಟಿ ಕೊಡಿ, ತುಂಬ ಖುಷಿ ಅನಿಸುತ್ತೆ. ಹಾಗೆ ಪಕ್ಕದಲ್ಲಿ ಒಂದು ಚಿಕ್ಕ ಗೇಟಿತ್ತು, ಭೂತರಾಯನ ದೇವಸ್ಥಾನ ಅಂತ ಹಾಕಿದರು. ಸೊ ನಿಜವಾಗ್ಲೂ ಇಷ್ಟು ಸಲ ಬಂದು ನಾನು ನೋಡಿರಲಿಲ್ಲ. ಬಂದ್ವಿ ಭೂತರಾಯನ ದೇವ ದರ್ಶನ ನಾವು ಪಡ್ಕೊಳ್ಳೋಣ ಅಂತ. ಹಾಗೆ ಈ ಕಡೆ ಮಲೆನಾಡು ದಾಟಿದ ತಕ್ಷಣವೇ ನೆಕ್ಸ್ಟು ಬರೋ ಊರುಗಳಲ್ಲೆಲ್ಲ ಭೂತಾರಾಧನೆ ಇರುತ್ತೆ. ನಮ್ಮಲ್ಲೆಲ್ಲ ಇಲ್ಲಿ ಕಡಿಮೆ, ಬಟ್ ಆದರೂ ಭೂತಪ್ಪನ ದೇವಸ್ಥಾನ ಅಂತ ಇಲ್ಲೂ ನಮ್ಮ ಊರ ಹತ್ರನೂ ಇದೆ, ಭೂತಪ್ಪನ ದೇವಸ್ಥಾನಗಳಿದೆ. ಆದರೆ ಭೂತಾರಾಧನೆ ಮಾಡಲ್ಲ. ಭೂತಾರಾಧನೆ ಮಾಡೋದೆಲ್ಲ ಇನ್ನು ಮಲೆನಾಡು ಆ ಕಡೆ ಬಂದರೆ ಉತ್ತರ ಕನ್ನಡದವರು ಮಾಡ್ತಾರೆ ಆ ಕಡೆ, ಇಲ್ಲೆಲ್ಲ ಕಡಿಮೆ. ಇದು ಭೂತರಾಯ. ಹಾಗೆ ಶಂಕು ಚಕ್ರ ನಾಮ, ತಿರುಪತಿ ನೆನಪಾಗ್ಬಿಡುತ್ತಪ್ಪ ನನಗೆ, ಇದು ನೋಡಿದ ತಕ್ಷಣ ತಿರುಪತಿಯಲ್ಲಿದ್ದೀನೇನೋ ಅನ್ನೋ ಅಷ್ಟು ಖುಷಿಯಾಗ್ಬಿಡುತ್ತೆ. ಇಲ್ಲಿಂದ ದೇವಸ್ಥಾನದ ಒಂದು ವ್ಯೂ ತೊಗೊಂಡು ಒಂದು ಫೋಟೋನ ನಿಮ್ಮ ಜೊತೆ ಹಂಚ್ಕೊಂಡು ಅಲ್ಲಿಂದ ಗಾಡಿಯಲ್ಲಿ ಬಂದ್ವಿ. ಮಿಂಚು ನೋಡಿ ನೋಡಿ ಹೇಗೆ ಮಿಂಚ್ತಾ ಇದೆ. ಒಂದು ರೀತಿ ಆತಂಕ, ಯಾಕಂದರೆ ಟೂ ವೀಲರಲ್ಲಿ ಇದ್ದಿದ್ದರಿಂದ ದಪ್ಪಂತ ಮಳೆ ಬಂತು ಅಂದರೆ ಹೇಗಪ್ಪ ಅದು ಫುಲ್ಲು ತೊಯ್ದೋಗ್ತೀವಿ ಅಂದ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೆ. ನಮ್ಮ ವಿಜಿ ಬೈತದ, ಆಂಟಿ ಏನು ವೀಡಿಯೋ ಮಾಡ್ತೀರಾ ಬಿಡಿ, ಮಳೆ ಬರೋಂಗಾಗಿದೆ ಹೊರಟ್ಬಿಡೋಣ ಅಂತ. ಬಟ್ ಇಲ್ಲ, ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಒಂದು ಪುಟ್ಟ ವೀಡಿಯೋ. ಓಕೆ, ಹಾಗೆ ಮನೆಗೆ ಬಂದು ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಡೇಯಿಂದು ಪೈನಾಪಲ್ ಇಟ್ಟಿದ್ದೆಲ್ಲ ಫ್ರೀಸ್ ಆಗಿತ್ತಲ್ಲ, ಇನ್ನೊಂದು ಕರೆಕ್ಟಾಗಿ ವಿಚಾರ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅರ್ಧ ಹೋಳು ತೆಂಗಿನಕಾಯಿನ ರುಬ್ಬಿ ಅದರ ಕಾಯಿ ಹಾಲನ್ನು ತೆಗೆದು ಇದಕ್ಕೆ ಬೆರೆಸಿ ಬೆರೆಸಿದ್ದೀನಿ. ಈಗ ಫ್ರೀಸ್ ಆಗಿರುವಂಥ ಪಪ್ಪ ಸಾರಿ ಪೈನಾಪಲ್ನ ಹಾಲಲ್ಲಿ ಹಾಕಿದೆ, ಅದಕ್ಕೆ ಒಂದಷ್ಟು ಜೇನುತುಪ್ಪನ ಹಾಕಿದ್ದೀನಿ. ನೀವು ಬೇಕಾದರೆ ಸಕ್ಕರೆ ಪುಡಿಯನ್ನು ಹಾಕಿ, ಮಕ್ಕಳಿಗೆ ಸಕ್ಕರೆ ಕೊಡಲೇಬಾರ್ದು ಅಂತಲ್ಲ, ಆದರೆ ಕೊಡೋದಕ್ಕಿಂತ ಹೆಲ್ದಿ ಆಪ್ಷನ್ಸ್ ಬೆಲ್ಲ ಇದೆ, ಕೊಕೊನಟ್ ಶುಗರ್ ಅಂದರೆ ತೆಂಗಿನ ಬೆಲ್ಲ ಸಿಗುತ್ತೆ ನಿಮಗೆ, ಅದು ಇಲ್ಲಾಂದರೆ ಜೇನುತುಪ್ಪ ಸಿಗುತ್ತೆ, ಅದು ಇಲ್ಲಾಂದರೆ ಡೇಟ್ಸ್ ಕೂಡ ಹಾಕ್ಬೋದು, ಹಂಡ್ರೆಡ್ ಪರ್ಸೆಂಟ್ ಡೇಟ್ಸ್ ಕೂಡ ಹಾಕ್ಬೋದು. ಇಲ್ಲ ಯಾಕೆ ನಾನು ಇಲ್ಲಿ ಹಸಿ ಹಾಲನ್ನು ಬಳಸ್ತಾ ಇಲ್ಲ ಅಂತಂದರೆ ಹುಳಿಗೂ ಹಾಲಿಗೂ ಸಂಬಂಧ ಇಲ್ಲ, ಅದೆರಡೂ ಆ್ಯಕ್ಚುಲಿ ಚೆನ್ನಾಗಿರಲ್ಲ, ಸೇರಿಸ್ಬಾರ್ದು, ಒಳ್ಳೆಯದಲ್ಲ ಆಯುರ್ವೇದದ ಪ್ರಕಾರ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ತೆಂಗಿನಕಾಯಿ ಹಾಲನ್ನು ನಾನಿಲ್ಲಿ ಐಸ್ ಕ್ರೀಮ್ಗೆ ಬಳಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಜಾಕಿ ಐಸ್ ಕ್ರೀಮ್ ಬೇಕು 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 ಅಂತ ಜಗಳ, ಹಾಗಾಗಿ ಅವನಿಗೊಂಚೂರು ಟೇಸ್ಟಿಗೆ ಕೊಟ್ಬಿಟ್ಟು ನಾವು ಮಾಡ್ತಾಯಿದ್ವಿ. ಹಾಗೆ ಅವನನ್ನು ಡೈವರ್ಟ್ ಮಾಡೋಕ್ಕೆ ಅವನ ಫುಡ್ಡನ್ನು ಕೂಡ ಕೊಡ್ತಾಯಿದ್ವಿ ಮಧ್ಯ ಮಧ್ಯ.
ಹ್ಞೂ ಜಾಕಿ ತುಂಬ ಚಿಕ್ಕವನಾಗಿರೋದ್ರಿಂದ ಅವನನ್ನು ಕಟ್ಟಿದ್ದೀವಿ, ನಮ್ಮ ಸೀಸನ್ನ ಕಟ್ಟಲ್ಲ. ಇವನನ್ನು ಇವನನ್ನು ಕೂಡ ಬಿಚ್ಚಲಿಕ್ಕೆ ಇನ್ನೊಂದು ಮೂರ್ನಾಲ್ಕು ತಿಂಗಳು ಅವನ ಅಭ್ಯಾಸ ಆಗಿಬಿಟ್ಟ. ಎಲ್ಲದನ್ನು ಕಚ್ಚೋದು, ತಿನ್ನೋದು, ತಪ್ಪಿಸ್ಕೊಳ್ಳೋದು ಮಾಡಲಿಲ್ಲ ಅಂದರೆ ಅವನನ್ನು ಕೂಡ ಬಿಚ್ಚಿ ಫ್ರೀಯಾಗಿ ಬಿಡೋ ಒಂದು ಪ್ರಯತ್ನ ಇರುತ್ತೆ. ಇಲ್ಲಿ ಫ್ರೀಸ್ ಆಗಿರೋವಂಥ ಪೈನಾಪಲ್ ಮತ್ತು ತೆಂಗಿನಕಾಯಿ ಹಾಲು ಎರಡನ್ನೂ ಮಿಕ್ಸರ್ ಸಾರಿ ಬ್ಲೆಂಡರಲ್ಲಿ ಕ್ಲೀನಾಗಿ ಸ್ಮೂತಾಗಿ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಟ್ರ್ ಥರ ಮಾಡಿಕೊಂಡು ಅದನ್ನು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಟರೆ ನಿಮ್ಮ ice cream ready. Ice cream ready ಆದಮೇಲೆ ಹೇಗಿರುತ್ತೆ ಅದನ್ನು ಕೂಡ ತೋರಿಸ್ತೀನಿ. Simple summer recipes, healthy recipes. ನಿಮ್ಮೆಲ್ರಿಗೂ ಈ ರೆಸಿಪೀಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಥರ ಹೆಲ್ದಿ ಹೆಲ್ದಿ ಐಸ್ ಕ್ರೀಮ್ಸ್ನ ಮಕ್ಕಳಿಗೆ ಮಾಡಿಕೊಡಿ. ಇಲ್ಲ ಐಸ್ ಕ್ರೀಮ್ ತಿನ್ನಬೇಡ ಅಂತ ಹೇಳ್ಬಿಟ್ಟು, ಇಲ್ಲ ತಿನ್ನು ಅಂಥೇಳಿ ಹೊರಗಡೆ ತಂದು ಕೊಡೋದಕ್ಕಿಂತ ಈ ಥರ ಹೆಲ್ದಿ ಆಪ್ಷನ್ಸ್ನ ನೀವು ಮಾಡ್ಕೊಳ್ಳಿ. Thank you.